ಶ್ರೀ ಗುರುದೇವ್. ಮೀನರಾಶಿಯವರಿಗೆ ಡಿಸೆಂಬರ್ ತಿಂಗಳಿನಲ್ಲಿ ಏನೆಲ್ಲ ಬದಲಾವಣೆಗಳು ಇದೆ ಮತ್ತು ನಿಮಗೆ ಈ ತಿಂಗಳ ಅದೃಷ್ಟ ಕೈ ಹಿಡಿಯುತ್ತಾ, ಜೊತೆಗೆ ನೀವು ಯಾವ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಮೀನರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನಲ್ಲಿ ಎಲ್ಲವೂ ನಿಮ್ಮ ಮನಸ್ಸಿನಂತೆಯೇ ನಡೆಯುತ್ತವೆ. ಆರ್ಥಿಕವಾಗಿ ಸಾಕಷ್ಟು ಅನುಕೂಲಕರ ಪರಿಸ್ಥಿತಿ ಇರುತ್ತೆ ಮತ್ತು ಖರ್ಚು ವೆಚ್ಚಗಳಿಗಿಂತ ಆದಾಯ ಉತ್ತಮವಾಗಿರುತ್ತೆ. ಕೆಲಸ ಕಾರ್ಯಗಳು ಅಡೆತಡೆಗಳಿಂದಲೇ ಯೋಜನೆಗಳು ಪೂರ್ಣವಾಗುತ್ತೆ. ಜೊತೆಗೆ ನಿಮ್ಮ ಆರೋಗ್ಯವು ಉತ್ತಮವಾಗಿದ್ದು ಅತ್ಯಂತ ಚಟುವಟಿಕೆಯಿಂದ ಕೆಲವೊಂದು ಸಮಸ್ಯೆಗಳನ್ನು ನಿಭಾಯಿಸುವಂಥದ್ದು ನಿಮ್ಮಿಂದ ಸಾಧ್ಯವಾಗುತ್ತೆ. ಸ್ಥಿರಾಸ್ತಿಗಳನ್ನು ಮಾಡಲು ಇದು ನಿಮಗೆ ಒಳ್ಳೆಯ ಸಮಯವಾಗಿರುತ್ತೆ. ಜೊತೆಗೆ ಸ್ತ್ರೀಯರಿಗೆ ಈ ಒಂದು ತಿಂಗಳು ನೆಮ್ಮದಿ ಇರುವುದಿಲ್ಲ. ಮನೆಯಲ್ಲಿ ಏನಾದರೂ ಒಂದು ಕಿರಿಕಿರಿ, ತೊಂದರೆಗಳು, ಮನಸ್ತಾಪಗಳು ಕಂಡುಬರುತ್ತೆ. ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಿದರೂ ಕೂಡ ಅದರಲ್ಲಿ ಗೊಂದಲಗಳು ಉಂಟಾಗುತ್ತವೆ. ಮತ್ತು ಸ್ತ್ರೀಯರ ವ್ಯಾಪಾರ ಸಂಬಂಧಪಟ್ಟಂಥ ವಿಚಾರ ಯಾವುದೇ ಇದ್ದರೂ ಅದರಲ್ಲಿ ಒಂದಿಷ್ಟು ನಷ್ಟವಾಗುವ ಸಾಧ್ಯತೆಗಳಿದೆ. ಇದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವುದು. ಕಾರ್ಮಿಕರಿಗೆ ಅನುಕೂಲವಾದ ವಾತಾವರಣ ಕಂಡುಬರುತ್ತೆ. ಉದ್ಯಮಗಳಿಗೆ ಲಾಭವಾಗುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ರಾಶಿಗೆ ಗುರು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಅನವಶ್ಯಕವಾಗಿ ವಾದ ವಿವಾದಗಳು ಮಾಡುತ್ತೀರಿ. ಮಾನಸಿಕವಾದಂಥ ಅಶಾಂತಿ ಕಂಡುಬರುತ್ತೆ ಮತ್ತು ಬಂಧುಗಳ ಮುಖಾಂತರ ಸಮಸ್ಯೆಗಳು ಕಂಡುಬರುತ್ತೆ. ಹಾಗಾಗಿ ಈ ತಿಂಗಳಿನಲ್ಲಿ ಗುರು ಶಾಂತಿ ಮಾಡಿಸಬೇಕು. ಜೊತೆಗೆ ಶನಿ ನಿಮ್ಮ ರಾಶಿಯಲ್ಲೇ ಇರುವುದರಿಂದ ನಿಮ್ಮ ಮನಸ್ಸು ಹಿಡಿತದಲ್ಲಿ ಇರುವುದಿಲ್ಲ. ಒಂದು ಕಡೆ ಇದ್ದ ಮನಸ್ಸು ಇನ್ನೊಂದು ಕಡೆ ಇರುವುದಿಲ್ಲ. ಉದ್ಯೋಗಕ್ಕಾಗಿ ಅಥವಾ ಪ್ರಮೋಷನ್ಗಳಿಗೆ, ವ್ಯಾಪಾರಗಳಿಗೆ, ವ್ಯವಹಾರಗಳಿಗೆ ಅಧಿಕ ರೀತಿಯ ತಿರುಗಾಟ ಇರುತ್ತೆ. ಇನ್ನು ಮೀನರಾಶಿಗೆ ಅದೃಷ್ಟ ಕೈ ಹಿಡಿಯಲು ಮಹಾಲಕ್ಷ್ಮಿ ದೇವರನ್ನು ಆರಾಧನೆ ಮಾಡಿ, ಜೊತೆಗೆ ಶ್ರೀ ಮಹಾಲಕ್ಷ್ಮಿ ಸ್ತೋತ್ರವನ್ನು ಜಪ ಮಾಡಿ. ಇನ್ನು ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.